ಬೆವರ ಹನಿಲಿ ಬೆಳೆದ ಬಂಡೆಗಲ್ಲು, ಇವನು ನಡೆವ ದಾರಿ ಮೈಲಿಗಲ್ಲು.
ಚಿನ್ನಕ್ಕಿಂತ ಜಾಸ್ತಿ ಬೆಲೆಯನ್ನು ಉಳ್ಳುವಂತ ರೈತ. ಆದ್ರೆ ಈ ಜನಗಳಿಗೆ ತಿನ್ನಬೇಕಾದ್ರಷ್ಟೇ ರೈತನ ಅನ್ನವನ್ನು ನಮಸ್ಕಾರ ಮಾಡ್ತಾರಲ್ಲ, ತಿಂದಾದ್ಮೇಲೆ ಯಾಕೆ ಕಾಲಲ್ಲಿ ಒದೆಯುವಂತ ಕೆಲಸ ಮಾಡ್ತಾರೆ?
ಒಂದು ಹಗಲು ತನು ವ್ಯರ್ಥ ಮಾಡದೆ ಬಾನಿನೆತ್ತರ ಫಲವ ಕೊಟ್ಟನು.
ಈ ದೇಶದ ಮೊಟ್ಟ ಮೊದಲನೇ ಪ್ರಜೆ ಯಾರು ಇದ್ರೆ ಅದು ರೈತನೇ.
ಅನ್ನನ ದ್ಯಾವ್ರು ಅಂತಾರೆ. ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ.
ಯಾಕೆ ರೈತ ಕಷ್ಟಪಟ್ಟು ಬೆಳೆದು ಅನ್ನ ಕೊಡ್ತಾನಲ್ಲ, ಅದಕ್ಕೆ ಮಾನ್ಯತೆನೇ ಇಲ್ವಾ? ಅಷ್ಟು ಕಷ್ಟಪಟ್ಟು ಬೆಳೆ ಬೆಳೆದು ಕೊಡ್ತಾನೆ, ನೀವು ಅವ್ನಿಗೆ ಏನ್ ಗೌರವ ಕೊಡ್ತಾ ಇದ್ದೀರಿ?
ಮಣ್ಣಿನಲ್ಲಿ ಬೆಳೆಯುವಂಥ ಬೆಳೆಯೇ ಬೆಲೆ ಇಲ್ಲ,
ಬೆಳೆ ಇಲ್ಲ.
ಬೆಳೆದ ಬೆಳೆಗೆಯಲ್ಲಿ ಬೆಲೆಯೂ ಇಲ್ಲದೆ ಛಲವ ಬಿಡದೆ ಭೂಮಿಲಿ ನಿಂತನು.
ನಾವು ಬೆಳೆಯಲ್ಲ ಅಂತ ತೀರ್ಮಾನನೇ ಮಾಡಿದ್ರೆ ಹೊಟ್ಟೆಗೆ ಏನ್ ತಿಂತೀರಾ, ಮಣ್ಣು ತಿಂತೀರಾ ಅಂತ.
ನಿಸ್ವಾರ್ಥ ಸೇವಿನಿ ಶ್ರಮದ ಯೋಗಿನಿ ಭೂಮಿ ಬಿತ್ತುವ ಮಹಾನ್ ಜ್ಞಾನಿನಿ.
ದಲ್ಲಾಳಿಗಳನ್ನ ಕಮಿಟ್ ಮಾಡ್ಕೊಳ್ಳೋರೇ ರೈತರು.
ಯಾರು ಸರ್ ಹೇಳಿದ್ದು ಅದನ್ನೆಲ್ಲ? ಸುಳ್ಳು ಸರ್, ಅವೆಲ್ಲ ಕಟ್ಟು ಕತೆ. ಒಳ್ಳೊಳ್ಳೆ ಬ್ರ್ಯಾಂಡ್ ಎಣ್ಣೆಗಳು ತರ್ತಿದ್ದೀರಲ್ಲ, ಅದೇ ಒಳ್ಳೊಳ್ಳೆ ಬ್ರ್ಯಾಂಡ್ ಬಿತ್ತನೆ ಬೀಜ ತಗೊಬನ್ನಿ. ವ್ಯವಸಾಯ ಮನೆ ಮಂದಿ ಸಾಯ ಅಂತ ಒಂದು ಗಾದೆ ಬಂದ್ಬಿಟ್ಟಿತ್ತು, ಹಾಗಾಗಿ ವ್ಯವಸಾಯ ಮಾಡೋದು ಬಿಟ್ಬಿಟ್ಟಿದ್ದಾರೆ.
ದುಡಿಮೆ ದೇವರೆಂಬುವ ಈ ರೈತನ ಬದುಕು.
ಫಸ್ಟ್ ನೀವು ಜಾತಿಗೆ ಓಟ್ ಹಾಕೋದ್ ಬಿಡಿ, ಪಕ್ಷಕ್ಕೆ ಓಟ್ ಹಾಕೋದ್ ಬಿಡಿ, ಅಣ್ಣ ತಮ್ಮನಿಗೆ ಓಟ್ ಹಾಕೋದ್ ಬಿಡಿ. ನಿಮಗೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ನೀರಿಗೋಸ್ಕರ, ನಿಮ್ಮ ನೆಲಕ್ಕೋಸ್ಕರ, ನಿಮ್ಮ ಜಲಕ್ಕೋಸ್ಕರ, ನಿಮ್ಮ ಮನೆಗೋಸ್ಕರ, ನಿಮ್ಮ ಕರೆಂಟಿಗೋಸ್ಕರ, ನಿಮ್ಮ ಮನೆ ರೋಡಿಗೋಸ್ಕರ ಓಟ್ ಹಾಕಿ.
ಹಸಿದ ಜನಕ್ಕೆ ಇವನು ಅನ್ನದಾತ, ಹಸಿರ ಉಸಿರು ಎಂದು ಹೇಳಿದಾತ.
ಒಡಲನ್ನ ನೀವು ಹೆಗಲ ಮೇಲೆ ಹಾಕೊಂಡು ಮತ್ತೆ ಬಿಸಾಕ್ತೀರಂದ್ರೆ ನಿಮ್ಮ ತಾಯಿನ ನೀವು ಒದಿತಿದ್ದೀರಿ ಅಷ್ಟೇ.
ಈ ವಕ್ಫ್ ಬೋರ್ಡ್ ಬಗ್ಗೆ ಏನ್ ಹೇಳ್ತೀರಿ?
ನನ್ನ ಉದ್ದೇಶ ನೋಡಿ ಸರ್, ವಾಕ್ ಬೋರ್ಡ್ ಅನ್ನೋದು ಇದು ಕಟ್ಟು ಕತೆ, ಸುಳ್ಳಿದು ಸರ್. ಉತ್ತರ ಕರ್ನಾಟಕದ ಜನ ಅಪರೂಪದ ಹೋರಾಟಗಾರ, ರೈತ, ಬೆಳೆದ್ರಲ್ಲೂ ಜಗ್ಗಲ್ಲ ಅವರು, ಹೋರಾಟಕ್ಕೂ ಜಗ್ಗಲ್ಲ ಅವರು. ಮಳೆ ಬೆಳೆ ಏನೇ ಬರ್ಲಿ ಅವರ ಒಂದು ಹಣನೂ ಕೂಡ ಅವ್ರ ಮುಟ್ಟಕ್ಕೆ ಯಾರ ಕೈಲಾಗೋದಿಲ್ಲ. ಬೆಳೆನೇ ಬೆಳೆಯಕ್ಕಾಗದಿರೋ ಜಾಗದಲ್ಲಿ ಚಿನ್ನ ಬೆಳೀತಾರೆ ಅವ್ರು. ಅವ್ರಿಗೆ ನಾವು ಹೋಲ್ಸಕ್ ಬರೋದಿಲ್ಲ ಬಿಡಿ ಸರ್, ಯಾಕಂದ್ರೆ ನಾವೆಲ್ಲ ಸಣ್ಣ ಪುಟ್ಟ ರೈತರು, ನಾವೆಲ್ಲ ಕಡಿಕೆ.
ತನ್ನುಸಿರ ಬೇಯಿಸಿ ಉಸಿರು ಕೊಟ್ಟನು, ಬಿಸಿಲು ಮಳೆಗೆ ತನ್ನ ಜೀವ ತೆತ್ತನು.
ನಮಸ್ಕಾರ, ಸಮಗ್ರ ನ್ಯೂಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ರಾಷ್ಟ್ರಕವಿ ಕುವೆಂಪು ಹೇಳಿರೋ ಹಾಗೆ ನೇಗಿಲ ಕುಲದೊಳಗೆ ಅಡಗಿದ ಕರ್ಮ, ನೇಗಿಲ ಮೇಲೆ ನಿಂತಿದ ಧರ್ಮ ಅಂತ ಹೇಳಿ ನಾವೆಲ್ಲ ರೈತನನ್ನ ಈ ದೇಶದ ಬೆನ್ನೆಲುಬು, ಈ ದೇಶದ ಆಧಾರ ಅಂತೆಲ್ಲ ಕರಿತೀವಿ. ಆದರೆ ರೈತರಿಗೆ ಅದೆಷ್ಟು ಸಂಕಷ್ಟ ಇದೆ, ರೈತರು ಯಾವ ರೀತಿಯಾದಂತಹ ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ, ರೈತರ ಒಂದು ಕಲ್ಯಾಣಕ್ಕೆ ಏನೆಲ್ಲ ಕೆಲಸಗಳಾಗಬೇಕಾಗಿದೆ, ರೈತ ಇವತ್ತಿನ ಸರ್ಕಾರದಲ್ಲಿ ಯಾವ್ಯಾವ ಯೋಜನೆಯ ಅಡಿಯಲ್ಲಿ ಅನ್ಯಾಯಕ್ಕೊಳಗಾಗ್ತಾ ಇದ್ದಾನೆ, ಇದರ ಬಗ್ಗೆ ಧ್ವನಿ ಎತ್ತವರು ಯಾರು ಅನ್ನುವಂತಹ ಹಲವು ಪ್ರಶ್ನೆಗಳು ನಮ್ಮ ಮುಂದೆ ಇವತ್ತು ಕಾಡ್ತಾನೆ ಇದೆ. ಆದರೆ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ತಂದುಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ರೈತರದ್ದೇ ಒಂದು ಸಂಘ ಉತ್ಪತ್ತಿಯಾಗಿದೆ. ಇವತ್ತು ಆ ಸಂಘ ಬಹಳ ದೊಡ್ಡ ಪ್ರಮಾಣದಲ್ಲಿ ರಾಜ್ಯಾದ್ಯಂತ ಬೆಳೆದು ನಿಂತಿದೆ. ಅದು Karnataka ರಾಜ್ಯ ರೈತೋದ್ಯಮ ಸಂಘ ಮತ್ತು ಹಸಿರು ಸೇನೆ ಅಂತ ಇವತ್ತು ಆ ಸಂಘದ ಸಂಸ್ಥಾಪಕರು ಮತ್ತು ರಾಜ್ಯಾಧ್ಯಕ್ಷರು ಆಗಿರುವಂತಹ ಚಂದ್ರಶೇಖರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೋತೀನಿ. ನಮಸ್ಕಾರ ಚಂದ್ರಶೇಖರ್ ಅವರೇ.
ನಮಸ್ಕಾರ ಸರ್.
ಹೇಗಿದ್ದೀರಿ?
ಆರಾಮಿದ್ದೀನಿ ಸರ್.
ಮೊದಲನೇದಾಗಿ ಇಷ್ಟು ದೊಡ್ಡ ಪ್ರಮಾಣದ ಸಂಘವನ್ನು ಕಟ್ಟಲಿಕ್ಕೆ ಕಾರಣ ಏನು? ಯಾಕೆ ಇಷ್ಟು ದೊಡ್ಡ ಪ್ರಮಾಣದ ಹಸಿರು ಸೇನೆಯನ್ನು ಕಟ್ಟಬೇಕು ಅಂತ ಅನಿಸ್ತು, ಅಥವಾ ರೈತರ ಈ ಸಂಘವನ್ನು ಕಟ್ಟಲಿಕ್ಕೆ ಮೂಲ ಉದ್ದೇಶ ಏನು ಅಂತ?
ಸರ್, ಪ್ರತಿಯೊಬ್ಬ ಮನುಷ್ಯನು ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಂವಿಧಾನ ಬರೆದಿದ್ದಾರೆ. ಸಂವಿಧಾನ ಬರೆದಿದ್ದೇನೆಂದ್ರೆ ಯಾವುದನ್ನ ಪಡ್ಕೋಬೇಕು, ಯಾವುದೇ ಪಡ್ಕೋಬೇಕಾದ್ರೂ ಹೋರಾಟದ ಮುಖಾಂತರನೇ ಪಡ್ಕೋಬೇಕು, ಕಾನೂನು ಮುಖಾಂತರನೇ ಪಡ್ಕೋಬೇಕು ಅಂತೇಳಿ ಈಗಾಗಲೇ ನಿಮಗೆಲ್ಲ ಮಾಧ್ಯಮದವ್ರಿಗೆ ಗೊತ್ತಿರೋ ವಿಷಯ, ಅದನ್ನ ನಾವಿನ್ನೇನು ಹೇಳೋದು ಬೇಡ. ಆದರೆ ನಿಜ ಸರ್, ಎಲ್ಲದಕ್ಕೂ ರೈತ ಬೇಕು, ಪ್ರತಿಯೊಂದಕ್ಕೂ ರೈತ ಬೇಕು ಸರ್. ನಮಗೆ ಹಾಲು ಕರೆಯೋದ್ರಿಂದ ಹಿಡಿದು ನಮಗೆ ಭತ್ತ, ರಾಗಿ, ಜೋಳ, ಟೊಮಾಟೊ, ತೆಂಗಿನ ಪ್ರತಿಯೊಬ್ಬದಕ್ಕೂ ನಮಗೆ ನಾವು ದಿನನಿತ್ಯ ಕಾರ್ಯಕ್ರಮ ಬೆಳಿಗ್ಗೆಯಿಂದ ಸಂಜೆ ಗಂಟೆ ಏನು ಮಾಡ್ತೀವಿ ಅಷ್ಟಕ್ಕೂ ನಮಗೆ ರೈತ ಅಮ್ಮ ಚಿನ್ನಕ್ಕಿಂತ ಜಾಸ್ತಿ ಬೆಲೆ ಉಳ್ಳುವಂತ ರೈತ. ಆದರೆ ಈ ಜನಗಳಿಗೆ ತಿನ್ನಬೇಕಾದ್ರಷ್ಟೇ ರೈತನ ಅನ್ನವನ್ನು ನಮಸ್ಕಾರ ಮಾಡ್ತಾರಲ್ಲ, ತಿಂದಾದ್ಮೇಲೆ ಆ ರೈತನನ್ನ ಯಾಕೆ ಈ ಜನ ಇಲ್ಲಿರುವಂತ ಮನುಕುಲ ಯಾಕೆ ಕಾಲಲ್ಲಿ ಒದೆಯುವಂತ ಕೆಲಸ ಮಾಡ್ತಾರೆ? ನನ್ನ ಉದ್ದೇಶ ಒಂದೇ ಸರ್, ರೈತ ಕುಲ ಅನ್ನೋದು ಈ ದೇಶದ ಮೊಟ್ಟ ಮೊದಲನೇ ಆಸ್ತಿ. ಈ ರೈತನೇ ಈ ದೇಶದ ಮೊಟ್ಟ ಮೊದಲನೇ ಮತದಾರನ ಏನು ಓಟಿಗೆ ಮತದಾರನ ಏನು ಮೊಟ್ಟ ಮೊದಲನೇ ಪ್ರಜೆ ಅಂತ ಹೇಳ್ತಾರಲ್ಲ, ಅದು ಸುಳ್ಳು ಸರ್. ಈ ದೇಶದ ಮೊಟ್ಟ ಮೊದಲನೇ ಪ್ರಜೆ ಯಾರು ಇದ್ರೆ ಅದು ರೈತನೇ. ಅವನಿಂದನೇ ಎಲ್ಲ, ಅವನೇ ಎಲ್ಲ, ಅವನಿಂದನೇ ಎಲ್ಲ, ಅವನು ಬಿಟ್ರೆ ಬೇರೆ ಏನೂ ಇಲ್ಲ ಇಲ್ಲಿ. ನಾವೆಲ್ಲ ತೃಣ ಸಮಾನ. ರೈತನಿಗೆ ಆತನ ವಿಶ್ವಾಸಕ್ಕೆ ನಾವು ಧಕ್ಕೆ ಬರದಂಗೆ ನೋಡ್ಕೊಳ್ಬೇಕಾಗಿರೋದು ಈ ಸರ್ಕಾರಗಳ ಒಂದು ಜವಾಬ್ದಾರಿ ಅಂತ ನನ್ನ ಅನಿಸಿಕೆ.
ಓಕೆ, ಮೊದಲನೇದಾಗಿ ನೀವು ಮೂಲತಃ ಎಲ್ಲಿಯವರು, ಅದರ ಜೊತೆಗೆ ಈ ಒಂದು ಸಂಘಟನೆಯನ್ನು ಕಟ್ಟಲಿಕ್ಕೆ, ಈ ಒಂದು ಸೇನೆಯನ್ನು ಕಟ್ಟಲಿಕ್ಕೆ ನಿಮಗೆ ಪ್ರೇರಣೆ ಸಿಕ್ಕಿದ್ದು ಎಲ್ಲಿಂದ ಅಂತ?
ಸರ್, ನಾನು ಸುಮಾರು ಸಲ ಹೋರಾಟಗಳು ನೋಡ್ತಾ ಇದ್ದೆ ಸರ್. ನಾನು ಕೂಡ ಕೆಲವೊಂದು ಹೋರಾಟಗಳು ನೋಡ್ತಿದ್ದೆ. ಕನ್ನಡ ಪರ ಹೋರಾಟಗಳು, ಜಾತಿ ಪರ ಹೋರಾಟಗಳು, ಸ್ವಾಮೀಜಿಗಳ ಹೋರಾಟಗಳು, ರಾಜಕೀಯಗಳ ಜಂಜಾಟಗಳು ನೋಡ್ತಾ ಬರ್ತಾ ಇದ್ದೀನಿ ಸರ್. ನಾನು ಕೂಡ ಒಂದು ಬಡ ಕುಟುಂಬದಲ್ಲಿ, ನಾನು ಕೂಡ ಒಬ್ಬ ಬೋವಿ ಸಮಾಜದ ಮುನಿಯಮ್ಮ ಮತ್ತೆ ತಿಮ್ಮಬೋವಿ ಅನ್ನುವ ಒಂದು ತಂದೆ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿರುವಂಥ ನಾನು ಬಡತನ ಕುಟುಂಬದವನೇ. ನಮಗೂ ಒಂದು 7-8-10 ಎಕರೆ ಜಮೀನಿದೆ. ನಾವು 4 ಜನ ಅಣ್ಣ ತಮ್ಮಂದಿರು, ಎಲ್ಲರೂ ಕೂಡ ನಾವು ಕೂಡ ವ್ಯವಸಾಯ ಮಾಡಿ ಜೀವನ ಮಾಡ್ತಿದ್ದೀವಿ. ವ್ಯವಸಾಯ ಮಾಡಿ ಜೀವನ ಮಾಡ್ತೀವಿ. ವ್ಯವಸಾಯನೇ ನಮ್ಮ ಮೂಲ ಗುರಿ. ಆಮೇಲೆ ಕೆಲಸಗಳು ಮಾಡ್ಕೊಂಡು ಅಲ್ಲಿ ಇಲ್ಲಿ ಕೂಲಿ ಮಾಡ್ಕೊಂಡು ಜೀವನ ಮಾಡ್ಬೇಕಾದ್ರೆ ರೈತರದ್ದು ನೋಡಿ ಸರ್, ಯಾವತ್ತೋ 5 ವರ್ಷಕ್ಕೋ 6 ವರ್ಷಕ್ಕೋ ಒಂದ್ಸಲ ಟೊಮೆಟೊ ರೇಟ್ 100 ರೂಪಾಯಿ ಬಂದಾಗ ಕೂಗಾಡ್ತಾರೆ ಜನ. 6 ವರ್ಷನೂ ಕಷ್ಟಪಟ್ಟಿರ್ತಾನಂತ, 6 ವರ್ಷನೂ ಲಾಸಲ್ಲೇ ಬಿದ್ದಿರ್ತಾನೆ. ಯಾವತ್ತೋ ಒಂದ್ ಟೈಮ್ ಸಮ್ ಟೈಮ್ ಒಂದು ಬಿತ್ತು ಅವನಿಗೆ ಒಂದು 100 ರೂಪಾಯಿ ಕೆಜಿ ಸಿಕ್ಕಿದ್ರೆ ಜನ ಯಾಕೆ ಕೂಗಾಡ್ತಾರೆ?
ಬೆಲೆ ಜಾಸ್ತಿ ಆಯ್ತು.
ಇವತ್ತು ಅಂಬಾನಿ ಅವ್ರ ಮಗನಿಗೆ ನಾವೆಲ್ಲ ಇಲ್ಲಿ ಕೂತಿದ್ದ ಜಾಗದಲ್ಲಿ ನಾವು ಮುಯ್ಯಿ ಹಾಕಿದೀವಿ. 120 ರೂಪಾಯಿ ಜಾಸ್ತಿ ರೇಟ್ ಮಾಡಿದ್ರು, ಯಾರು ಕೇಳಲೇ ಇಲ್ಲ. ಚಿನ್ನದ ಬೆಲೆ ಗಗನಕ್ಕೇರಿದೆ, ಬೆಳ್ಳಿ ರೇಟ್ ಗಗನಕ್ಕೇರಿದೆ, ತರಕಾರಿಗಳು ಬೆಳೆದಿರುವಂತ ರಾಗಿ, ಜೋಳ, ಟೊಮೆಟೊ, ಕಬ್ಬು, ಸಕ್ಕರೆ, ಇವತ್ತು ಟನ್ ಗಟ್ಟಲೆ ಸಕ್ಕರೆ, ಟನ್ ಒಂದು ಟನ್ನಿಗೆ 3,000 2,000 ರೂಪಾಯಿ ಚಿಲ್ಲರೆ ಕೊಡ್ತಿದ್ದಾರೆ. ಒಂದು ಟನ್ನು ಬೆಳೆಯಕ್ಕೆ ಕಬ್ಬು ಒಂದು ಟನ್ನು ಈ ಇವತ್ತು ಯಾರು ಜಾಸ್ತಿ ಆಗಿದೆ ಅಂತಿದಾರಲ್ಲ, ಸಕ್ಕರೆ ಬೆಳ್ಳಿಗಿರೋ ಸಕ್ಕರೆ ಅಷ್ಟೇ ಇವ್ರು ನೋಡ್ತಿದ್ದಾರೆ.
ಆದರೆ
ಅಲ್ಲಿ ಕೆಳಗಡೆ ಗದ್ದೆಗೆ ಕಬ್ಬು ಪೀಸ್ ಮಾಡಿ ನೇಗಿಲು ಹೊಡೆದು ನೆಟ್ಟು ಹಂದಿ ಬರ್ದಂಗೆ ಆನೆ ಬರ್ದಂಗೆ ಸಾಕಿ ನೋಡಿ ಮಗನ್ಗಿಂತ ಚೆನ್ನಾಗಿ ನೋಡಿ ಬೆಳೆದು ಕೊಟ್ಟು ಕಾರ್ಖಾನೆಗೆ ಹೋದ್ರೆ ಕಾರ್ಖಾನೆಯಲ್ಲಿ ಅವ್ರಿಗೆ ಮರ್ಯಾದೆ ರೈತನಿಗೆ.
ಅಲ್ಲೇನು ಸಮಸ್ಯೆ ಆಗುತ್ತೆ ಕಾರ್ಖಾನೆಯಲ್ಲಿ?
ಅಲ್ಲಿ ಕಾರ್ಖಾನೆ ಹೌದು ಸರ್, ಟನ್ನಿಗೆ ಈಗ 2,000 ಗೌರ್ಮೆಂಟ್ 2,000 2,200 ರೂಪಾಯಿ ನಿಗದಿತ ಬೆಲೆ ಮಾಡಿರುತ್ತೆ. ಅಲ್ಲಿ ದಲ್ಲಾಳಿಗಳ ವ್ಯವಹಾರ.
ಹ್ಮ್
ದಲ್ಲಾಳಿಗಳ ವ್ಯವಹಾರ ಏನಂದ್ರೆ, ನೀವು ಇಷ್ಟು ರೇಟಿಗೆ ಕೊಡಬೇಕು, ಹೊರಗಡೆ ನೀವು ಹೇಳಂಗಿಲ್ಲ, ನಾವು ಇಷ್ಟು ರೇಟಿಗೆ ನಿಮಗೆ ಕೊಡ್ತೀವಿ ಅಂತೇಳಿ ಅಲ್ಲಿ ವ್ಯವಹಾರ ಮಾಡ್ತಾರೆ. ಕಬ್ಬು ಒಂದೇ ಅಲ್ಲ ಸರ್, ಎನಿವನ್ ತರಕಾರಿ, ಟೊಮೊಟೊ, ಕ್ಯಾರೆಟ್, ಬೀಟ್ರೋಟ್, ಈರುಳ್ಳಿ, ಎನಿವನ್, ಮತ್ತೆ ದವಸ ಧಾನ್ಯಗಳು, ಕಾಳು ಕಡ್ಡಿ, ಪ್ರತಿಯೊಂದು.
ಹ್ಮ್
ಇವತ್ತು ನಮ್ಮ ಉದ್ದೇಶ ಏನಂದ್ರೆ, ನಾನು ಬೆಳೆದಂತ ಬೆಳೆಗೆ 10 ರೂಪಾಯಿ ಖರ್ಚಾಗಿರುತ್ತೆ ಸರ್ ಕೆಜಿಗೆ, ನನ್ಗೆ 11 ರೂಪಾಯಿ ಸಿಗ್ಲಿ ಸಾಕು.
ಹ್ಮ್ ಹ್ಮ್
25 ರೂಪಾಯಿ ಮಾರೋನಿಗೆ ನೀವು ದಳ್ಳಾಳಿ ಕೊಡ್ತೀರಿ, 25 ಮಾರೋನಿಗೆ ಕೊಡ್ತೀರಿ.
ಹ್ಮ್
ನಾನು ನಿಮಗೆ, ನನಗೆ 1 ರೂಪಾಯಿ ಲಾಭ ಸಿಗ್ಲಿ, ನನ್ನ ಜನ ಬೆಳೀಲಿ, ನನಗೊಬ್ಬನಿಗೆ ಅಲ್ಲ ಅಕ್ಕಪಕ್ಕದ ಜನಗಳು ತಿಂದು ಬದುಕಲಿ ಅಂತೇಳಿ ನಾವು ಒಂದು ಬೆಳೆ ಬೆಳೀತಿದ್ದೀವಿ.
ಹ್ಮ್
ನೀವು ರೈತನ್ನ ಯಾವುದೇ ಕಾರಣಕ್ಕೂ ದಯಮಾಡಿ ನಿಮ್ಗೆಲ್ಲ ನಾನು ತಮ್ಮ ಈ ಮಾಧ್ಯಮದ ಮುಖಾಂತರ ಪ್ರತಿಯೊಬ್ಬ ಪ್ರಜೆಗೆ ಹೇಳ್ತೀನಿ ನಾನು, ಬರೀ ಸರ್ಕಾರಕ್ಕೆ ಅಂತ ಹೇಳೋದಿಲ್ಲ ನಾನು.
ಸರಿ.
ಸರ್ಕಾರ ಅಂದ್ರೆ ನಾವು, ಆದ್ರೆ ಸರ್ಕಾರನ ಬೆಳೆಸುವಂತ, ಸರ್ಕಾರಕ್ಕೆ ಶಕ್ತಿ ಕೊಡುವಂತ ಗೌರ್ಮೆಂಟ್ ಎಂಪ್ಲಾಯ್ಗಳಿಗೆ KS ಆಗಿರ್ಬೋದು, DC ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರಿಗೆಲ್ಲ ಸಹಕಾರ ಮಾಡ್ತಿರೋದು ಯಾರು?
ಹ್ಮ್
ಈ ಭೂಮಿ, ಈ ರೈತ.
ಹ್ಮ್
ಈ ರೈತನನ್ನ ಗೌರವಿಸಿ ಅಂತ ನಾನು ಯಾವುದೇ ಕಾರಣಕ್ಕೂ ನಿಮಗೆ ಕಳಕಳಿಯ ಮನವಿಯನ್ನ ಹೇಳ್ತೇನೆ. ಯಾಕಂದ್ರೆ ರೈತನ ಹೋರಾಟಕ್ಕೆ ಎಲ್ಲರೂ ಕೈ ಜೋಡಿಸಿ. ಇವತ್ತು ಬೆಳಗಾವಿ ಒಳಗಡೆ ಅಧಿವೇಶನ ನಡೀತಾ ಇದೆ. ಅಧಿವೇಶನದೊಳಗಡೆ ನಿಮಗೆ ಗೊತ್ತಿದೆ ಸರ್, ಎಷ್ಟು ಕಷ್ಟ ಆಗ್ತದೆ ರೈತರಿಗೆ ಅನ್ನೋದು ನಿಮಗೆ ಗೊತ್ತಾಗ್ತಿದೆ. ಈಗೆಲ್ಲ ನೀವೆಲ್ಲ ಕೇಳ್ತಾ ಇದ್ದೀರಿ, ಯಾಕೆ ಹಿಂಗೆ ಜನಗಳಿಗೆ ರೈತರಿಗೆ ಇಷ್ಟೊಂದು ಅನ್ಯಾಯ ಆಗ್ತದೆ, ನೀವು ಯಾಕೆ ಸುಮ್ಮನಿದ್ದೀರಿ ಅಂತೇಳಿ. ಮಾಡ್ಬೋದಲ್ವಾ ರೈತರಿಗೆ ಅಂತ ವಿಶೇಷವಾದ ಒಂದು ಸ್ಥಾನಮಾನವನ್ನ ಕೊಡ್ಬೋದಲ್ವಾ ಇವರು? ಯಾಕೆ ರೈತ ಕಷ್ಟಪಟ್ಟು ಬೆಳೆದು ಅನ್ನ ಕೊಡ್ತೀರಲ್ಲ, ಅದಕ್ಕೆ ಮಾನ್ಯತೆನೇ ಇಲ್ವಾ? ನಿಮ್ಗೆ ಚಿನ್ನಕ್ಕೆ ಬೆಲೆ ಇದೆ, ನೀವು ಚಿನ್ನಕ್ಕೆ ಬೆಲೆ ಇದೆ, ಬೆಳ್ಳಿಗೆ ಬೆಲೆ ಇದೆ, ಮಣ್ಣಿಗೆ ಬೆಲೆ ಅಂದ್ರೆ ಒಂದು ಲೋಡ್ ಮಣ್ಣು ತಗೊಂಡೋಗಕ್ ಬೆಲೆ ಇದೆ ಸರ್.
ಬೆಲೆ ಇದೆ.
ಒಂದು ಲೋಡು ಹೊಲದಿಂದ ಮಣ್ಣು ಓಡಿಸ್ಬೇಕಂದ್ರೆ 200ರಿಂದ 300 ರೂಪಾಯಿ ಬೇಕು ಸರ್ ಒಂದು ಲೋಡ್ ಮಣ್ಣು ಓಡ್ಸಕ್ಕೆ. ಅವನು ಅಷ್ಟು ಕಷ್ಟಪಟ್ಟು ಬೆಳೆ ಬೆಳೆದು ಕೊಡ್ತಾನೆ, ನೀವು ಅವ್ನಿಗೆ ಏನ್ ಗೌರವ ಕೊಡ್ತಾ ಇದ್ದೀರಿ?
ಮಣ್ಣಿನಲ್ಲಿ ಬೆಳೆಯುವಂಥ ಬೆಳೆಗೆ ಬೆಲೆ ಇಲ್ಲ.
ಬೆಲೆ ಇಲ್ಲ. ನಾವಿನ್ನೇನಕ್ಕೆ ಬೆಳೆ ಬೆಳಿಬೇಕು? ಈಗ ನಾವೇನಾದ್ರು ಬೆಳಿಲೇ ಇಲ್ಲ ಅಂದ್ರೆ, ನಾವು ಬೆಳೆಯಲ್ಲ ಅಂತ ತೀರ್ಮಾನನೇ ಮಾಡಿದ್ರೆ ಹೊಟ್ಟೆಗೆ ಏನ್ ತಿಂತೀರಾ, ಮಣ್ಣು ತಿಂತೀರಾ ಅಂತ ಈ ದೇಶದ ಪ್ರಜೆ ನಾಗರಿಕರಿಗೆ ಎಲ್ಲರೂ ಸೇರಿ ನನ್ನನ್ನು ಸೇರ್ಸ್ಕೊಂಡು ಕೇಳ್ತಾರ ಅಂತ ಮಾತಿದು. ನನ್ನ ಹೋರಾಟ ಹೇಗೆ ಅಂದ್ರೆ, ನನ್ನ ಹೋರಾಟ ನಿಮಗೋಸ್ಕರ, ನನಗೋಸ್ಕರ, ನಮ್ಮ ಹೋರಾಟ ಈ ಮಣ್ಣಿಗೋಸ್ಕರ.
ಈ ದಲ್ಲಾಳಿಗಳ ವಿಚಾರ ಮಾತಾಡ್ತಾ ಇದ್ರಿ. ಈ ದಲ್ಲಾಳಿಗಳ ವಿಚಾರ ಬಂದಾಗ ದಲ್ಲಾಳಿಗಳನ್ನ ಕಮಿಟ್ ಮಾಡ್ಕೊಳ್ಳೋರೇ ರೈತರು. ಅಂದರೆ ಹಿಂದಿಂದನೂ ನಡೆದು ಬಂದಿದೆ. ನಾವು ನಿಮಗೇನೋ ಇಷ್ಟು ಬೆಳೆ ಕೊಡ್ತೀವಪ್ಪ, ಇದನ್ನು ಹೆಂಗಾದರೂ ಮಾಡಿ ಸಾಗಿಸು, ಮಾರ್ಕೆಟಲ್ಲಿ ತಲುಪಿಸು ಅಂತ ಹೇಳಿ ಇದು ರೈತರೇ ಒಂದು ಕಾಲದಲ್ಲಿ ಕಮಿಟ್ ಆದಂತಹ ಒಂದು ಪದ್ಧತಿ. ಈಗಲೂ ಅದು ಮುಂದುವರ್ಕೊಂಡು ಕೆಲವು ಕಡೆಯಲ್ಲಿ ಬರ್ತಾ ಇದೆ. ಇನ್ನು ಕೆಲವು ಕಡೆಯಲ್ಲಿ ರೈತರು ಕೂಡ ಒಂದು ಸ್ವಲ್ಪ ಅಡ್ವಾನ್ಸ್ ಆಗ್ತಾ ಇದ್ದಾರೆ ಅಂತ ಅನಿಸುತ್ತೆ. ಅಂದರೆ ಫಾರ್ಮರ್ ಟು ಕಸ್ಟಮರ್ ಅನ್ನುವಂಥ ಕಾನ್ಸೆಪ್ಟ್ ಕೂಡ ಸುಮಾರು ಕಡೆ ಎಕ್ಸಿಕ್ಯೂಟ್ ಆಗ್ತಾ ಇದೆ. ಇದು ಎಷ್ಟು ಪ್ರಮಾಣದಲ್ಲಿ ಜೋರಾಗಿ ಆಗಬೇಕು ಅಂತ ನಿಮ್ಮ ಪ್ರಕಾರ?
ಸರ್, ಈಗ ಕೃಷಿ ಮಂತ್ರಿಗಳು ಮಾನ್ಯ ಚಲುವರಾಯ ಸ್ವಾಮಿಗಳು ಇದಾರಲ್ಲ, ಅವರಿಗೆ ಅರ್ಥ ಆಗೋದೊಂದು ಏನಂದ್ರೆ, ವೈಟ್ ಅಂಡ್ ವೈಟ್ ಹಾಕೊಂಡು ಬಂದು ಶಾಲ ಹಾಕೊಂಡು ಬಂದು ನಿಮ್ಗೆ ಸನ್ಮಾನ ಮಾಡಿದವನು ರೈತ ಅಲ್ಲ, ಹೋರಾಟಗಾರ ಅಲ್ಲ. ಕೆಳಗಡೆ ಬೆಳೆ ಬೆಳೀತಿದ್ರಲ್ಲ ಅವನು ನಿಜವಾದ ರೈತ. ಅವನ ಕಷ್ಟ ಏನು ಅಂತ ಹೇಳೋಕೆ ಕೇಳ್ಬೇಕು ನೀವು. ಅವನು ಬೆಳೆದಿದ್ದಾನಲ್ಲ, 1 ಎಕರೆ ಟೊಮೆಟೊ ಬೆಳೆದಿದ್ದಾನೆ, ನೀವು ಎಕ್ಸ್ಪೋರ್ಟ್ ಮಾಡುವಂಥದ್ದು ಈಗ ಏನ್ ಮಾಡಿದಿರಿ? ಎಲ್ಲೋ ಯಾವುದು ಬೆಂಗಳೂರು ನಮ್ಮ ಇದಿದೆಯಲ್ಲ ಯಾವುದು ಏರ್ಪೋರ್ಟ್ ಹತ್ರ ನೀವೇನ್ ಮಾಡಿದಿರಿ, ಹಣ್ಣು ತರಕಾರಿ ಸಾಮಗ್ರಿಗಳನ್ನ ಬೆಳೆದಿರೋರೆ ಅವರೇ ತಾನೇ ಎಕ್ಸ್ಪೋರ್ಟ್ ಮಾಡ್ಬೋದು ಅಂತೇಳಿ ಕೊಟ್ಟಿದ್ದೀರಿ. ಯಾಕೆ ಒಂದ್ ಕಡೆ ಯಾಕೆ ಮಾಡ್ತೀರಿ? 31 ಜಿಲ್ಲೆ 224 ಕ್ಷೇತ್ರ ಇದೆ, ಅಲ್ಲಿ ಕೃಷಿ ಇಲಾಖೆಗಳಿದೆ. ಆ ಕೃಷಿ ಇಲಾಖೆಗಳಲ್ಲಿ ನೀವೇ ಯಾಕೆ ಅದನ್ನ ತಾನು ಬೆಳೆದ ಬೆಳೆಯನ್ನ ತಾನು ನೀವೇ ತಂದು ಎಕ್ಸ್ಪೋರ್ಟ್ ಮಾಡಿ ಅಂತ ಯಾಕೆ ನೀವು ಹೇಳೋದಿಲ್ಲ?
ಎಕ್ಸ್ಪೋರ್ಟ್ ಮಾಡಬೇಕು,
ದಲ್ಲಾಳಿಗಳದ್ದು ಲಾಭ ಏನಂದ್ರೆ ಸರ್, ತಾವೊಂದು ತಿಳ್ಕೊಳ್ಳಿ, ಆವಾಗಲೇ ಹೇಳಿದ್ರಿ ರೈತರು ಮತ್ತೆ ದಲ್ಲಾಳಿಯ ಒಂದು ಸಮಾಗಮದಿಂದ ನಡೀತಾ ಇದೆ ಅಂತೇಳಿ. ಯಾರು ಸರ್ ಹೇಳಿದ್ದು ಅದನ್ನೆಲ್ಲ? ಸುಳ್ಳು ಸರ್, ಅವೆಲ್ಲ ಕಟ್ಟು ಕತೆ ಸರ್. ಈಗ ನಮ್ಮನ್ನ ಹಾಳು ಮಾಡ್ತಿರೋದು ಯಾರಂತ ನಿಮಗೆ ಅದು ಅಪರೂಪವಾಗಿ ನಾವೇನು ಹೇಳೋದು ಬೇಕಾಗಿಲ್ಲ. ಇವತ್ತು ರೈತ ಸರಿ ತಾನು ಬೆಳೆದ ಬೆಳೆ ತಗೊಂಡೋದ್ರೆ ತನಗೆ ರೇಟೇ ಕಟ್ಟೋದಿಲ್ಲ, ದಲ್ಲಾಳಿ ಹೋದ್ರೆ ರೇಟ್ ಕಟ್ತಾರೆ.
ತಾನು ನೇರವಾಗಿ ಮಾರ್ಕೆಟಿಗೆ ತಗೊಂಡೋದ್ರೆ ಬೆಲೆ ಇಲ್ಲ,
ನಾನು ತಗೊಂಡೋದ್ರೆ ಮಾರ್ಕೆಟಿಗೆ ನನ್ನನ್ನು ಯಾರು ಮೂಸ್ ನೋಡೋದಿಲ್ಲ ಸರ್, ಯಾಕಂದ್ರೆ ಅವೆಲ್ಲ ಒಟ್ಟಿಗೆ ಆಗಿರ್ತಾರೆ.
ದಲ್ಲಾಳಿ ತಗೊಂಡೋದ್ರೆ. ಹ್ಮ್ ಹ್ಮ್
ಮತ್ತೆ ನನಗೆ ಎಲ್ಲಿ ಸರ್, ನನ್ನ ಒಬ್ಬ ಏನು ಮಾಡಕ್, ನಾನು ದಲ್ಲಾಳಿಗೆ ಹೋಗ್ಲೇಬೇಕಾಗುತ್ತೆ.
ಹ್ಮ್
ನೀವು ಮಾರ್ಕೆಟ್ಗಳು ಮಾಡಿದಿರಿ, ಕಟ್ಟೆಗಳು ಕಟ್ಟಿದಿರಿ,
ಹ್ಮ್
ತರಕಾರಿ ಮಾರ್ಕೆಟ್ಗಳಂತ ದೊಡ್ಡ ದೊಡ್ಡ ಇದುಗಳನ್ನ ಓಪನ್ ಮಾಡಿದಿರಿ, RNCಗಳು ಓಪನ್ ಮಾಡಿದಿರಿ.
ಹ್ಮ್
ಅದೇ ಯಾರು ಒಬ್ಬ ರೈತ ಇದ್ದಾನೆ ಅದ್ರಲ್ಲಿ ನೋಡಿ ತೋರಿಸ್ತೀರಾ ನೀವು? 1-2 ಎಕರೆ 3 ಎಕರೆ 10 ಎಕರೆ ಇರುವಂತ ರೈತ ಬೆಳ್ಕೊಬಂದು ತಾನು ಮಾರುವಂತ ಯಾವ್ದಾದ್ರು ಇವತ್ತು ಪಕ್ಕದ ದೇಶ ಪಕ್ಕದ ರಾಜ್ಯ ಇಟ್ಕೊಳ್ಳಿ, ಮಹಾರಾಷ್ಟ್ರ, ಡೆಲ್ಲಿ, ಆಂಧ್ರ ಪ್ರದೇಶ, ಕೇರಳ, ತೆಲಂಗಾಣ, ಗೋವಾ, ಹಿಂಗೆ ನಾವೇ ಕಳ್ಸಂಗ್ ಮಾಡಿ ನೋಡೋಣ.
ಹ್ಮ್ ತೆಲಂಗಾಣ, ತಮಿಳ್ನಾಡು,
ನಮ್ ಕೈಲಿ ಕೊಡಲ್ಲ ಸರ್ ನೀವು.
ಸರಿ,
ಯಾಕೆ ಕೊಡಲ್ಲ? ನಿಮ್ಗೆ ಲಾಭ ಇಲ್ಲ ಅಲ್ಲಿ ಸರ್. ಇಲ್ಲಿ ನೋಡಿ, ಮೊನ್ನೆ ಮಾತಾಡ್ತಾ ಶಿವಲಿಂಗೇಗೌಡರು ಈಗ ಒಂದು 2022ರಲ್ಲ 21ರ ಒಂದು ಅಧಿವೇಶನದಲ್ಲಿ ಮಾತಾಡ್ತಾರೆ, ಬೆಂಗಳೂರು ಸೌಧದಲ್ಲಿ, ವಿಧಾನಸೌಧದಲ್ಲಿ. ಇಲ್ಲಿ ನಾವೆಲ್ಲ ತಿಂತು ಕುಡಿದು ಟ್ಯಾಕ್ಸ್ ಪ್ರತಿಯೊಂದು ತಗೊಳ್ತಿದೀವಿ, ತಿಂತಿದೀವಿ, ಮಾಡ್ತಿದೀವಿ ಅಂದ್ರೆ ಈ ಕುಡಿಯುವಂತ ಜನರಿಂದ ಕುಡಿತದ್ರಲ್ಲ ಸರ್ ಎಣ್ಣೆ, ಈ ಮಾದಕ ಏನ್ ಮಾಡ್ತಿದ್ರಲ್ಲ ಆ ಕಟ್ಟುವಂತ ಟ್ಯಾಕ್ಸ್ ಅಲ್ಲಿ ನಾವು ಸಂಬಳ ತಗೊಳ್ತಾ ಇದೀವಿ, ನಾವು ಓಡಾಡ್ತಿದೀವಿ ಅಂತೇಳಿ ಅತ್ಯುತ್ತಮವಾಗಿ ಸೊಗಸಾಗಿ ಹೇಳಿದ್ರು ಅವರು.
ಎಣ್ಣೆ
ಯಾರು? ನಮ್ಮ ಶಿವಲಿಂಗೇಗೌಡರು, ಅರಸೀಕೆರೆ ಕ್ಷೇತ್ರದ MLA. ಯಾಕೆ ಹೇಳ್ರಿ? ಅವ್ರು ಕುಡಿದ್ರೆ
ಸರ್ಕಾರ ಬೊಕ್ಕಸ ತುಂಬುತ್ತೆ.
ಸರ್ಕಾರ ಬೊಕ್ಕಸ ತುಂಬುತ್ತೆ, ರೈತ ಬೆಳೆದ್ರೆ ಸರ್ಕಾರ ಬೊಕ್ಸೆ ತುಂಬುತ್ತೆ. ನೀವು ಸರ್ಕಾರ, ನೀವು ಕುಡಿಯೋದಕ್ಕೆ ಮಾನ್ಯತೆ ಕೊಡ್ತಾ ಇದೀರಲ್ಲ, ಒಳ್ಳೊಳ್ಳೆ ಬ್ರ್ಯಾಂಡ್ ಎಣ್ಣೆಗಳು ತರ್ತಿದ್ದೀರಲ್ಲ, ಅದೇ ಒಳ್ಳೊಳ್ಳೆ ಬ್ರ್ಯಾಂಡ್ ಬಿತ್ತನೆ ಬೀಜ ತಗೊಬನ್ನಿ. ವರ್ಷಕ್ಕೆ 3 ಬೆಳೆ ಬೆಳೆಯುವಂತ ಒಂದು ಸಹಕಾರ ಕೊಡಿ ರೈತನಿಗೆ. ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳ್ತಿರಲ್ಲ ಸ್ವಾಮಿ ನೀವು, ಎಷ್ಟು ಜನಕ್ಕೆ ಸಾಲ ಮನ್ನಾ ಮಾಡ್ತೀರಿ ತೋರಿಸಿ. 70% ಜನ ರೈತ ಇವತ್ತು ಬೇಸಾಯನೇ ಬೇಡ, ವ್ಯವಸಾಯ ಮನೆ ಮಂದಿ ಸಾಯ ಅಂತ ಒಂದು ಗಾದೆ ಬಂದ್ಬಿಟ್ಟಿದೆ. ಹಾಗಾಗಿ ವ್ಯವಸಾಯ ಮಾಡೋದು ಬಿಟ್ಬಿಟ್ಟಿದ್ದಾರೆ. ಎಲ್ಲ ಲೇಔಟ್ಗಳು ಮಾಡ್ತಾ ಇದ್ದಾರೆ ಸರ್. 2024ಕ್ಕೆ ಲೇಔಟ್ಗಳು ಮಾಡ್ತಾ ಇದಾವೆ ಎಲ್ಲ ಊರುಗಳಲ್ಲಿ ಮಾಡ್ತಾ ಇದ್ದಾರೆ ಸರ್.
ಹೊಲಗಳಲ್ಲಿ.
ಯಾಕಂದ್ರೆ ಸರ್ ಇವತ್ತು ನಾನೊಂದು 15,000 ರಿಂದ 20,000 ಖರ್ಚು ಮಾಡ್ಬೇಕು. ನಾನು 15,000 ರಿಂದ 20,000 ಖರ್ಚು ಮಾಡಿದ್ರೆ 2,000 ಸಿಗ್ಲಿಲ್ಲ ಅಂದ್ರೆ ನಾನು 2 ರೂಪಾಯಿಗೋ 5 ರೂಪಾಯಿಗೋ 10 ರೂಪಾಯಿಗೋ ಬಡ್ಡಿ ತಂದಿರ್ತೀನಿ ಸರ್. ಇವತ್ತು 5-10 ರೂಪಾಯಿ ಬಡ್ಡಿ ನಡೀತಾ ಇದೆ, ಬಡ್ಡಿಗೆ ತರ್ಬೇಕು ನಾನು. ದುಡ್ಡಿರೋನು ಕೊಡ್ತಾನೆ. ಎಳ್ಳು ಹಾಕಿರ್ತೀನಿ ಸರ್, ಮಳೆ ಬರಲ್ಲ. ರಾಗಿ ಹಾಕಿರ್ತೀನಿ ಸರ್, ಮಳೆ ಬಂದು ಹೋಗ್ಬಿಟ್ಟಿರುತ್ತೆ. ಸೂರ್ಯಕಾಂತಿ ಹಾಕ್ತೀನಿ, ಮಳೆ ಇಲ್ಲ. ಬೋರ್ಗಳು ಎಷ್ಟು ಸರ್ ಕೂರಿಸ್ಬೇಕು ನಾವು ಈಗಾಗಲೇ? ಮತ್ತೆ ಈ TC ಕೂರಿಸುವಂಥದ್ದು ನೋಡಿ, 5 ಲಕ್ಷ 6 ಲಕ್ಷ ರೂಪಾಯಿ ಈಗ ನಾವು ಖರ್ಚು ಮಾಡ್ಬೇಕು ಅಂತ ಬಂದಿದೆ. ಕೆಬಿದು ಮೆಸ್ಕಾಂ ಏನೂ ಇರಲಿಲ್ಲ ಮುಂಚೆ. ಒಂದು 25,000 TCಗೆ ಫೀಸ್ ಕಟ್ಟಿದ್ರೆ TC ಮುಗಿದು ಹೋಗ್ತಿತ್ತು. ಈಗ ನಾವೇ ದುಡ್ಡು ಖರ್ಚು ಮಾಡಿ ಮಾಡುವಂತ ಪರಿಸ್ಥಿತಿ ನಮ್ಮ ಅಧೀನಕ್ಕೆ ತಂದು ನಿಲ್ಲಿಸ್ಬಿಟ್ಟಿದ್ದಾರೆ.
ರೈತ.